Karnataka power corporation ಲಿಮಿಟೆಡ್ನಲ್ಲಿ ಎರಡು ಸಾವಿರದ ಹದಿನೇಳು ಜುಲೈನಂದು Assistant Engineer, J E, Chemist and Chemical Supervisor ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಿದ್ರು ಅಧ್ಯಕ್ಷರೇ. ಸಂಬಂಧಪಟ್ಟಂತ ಮಾನ್ಯ ಕೆ ಜೆ ಜಾರ್ಜ್ ಸಾಹೇಬರು ಉತ್ತರವನ್ನ ಕಳಿಸಿದ್ದಾರೆ ಅಧ್ಯಕ್ಷರೇ.
ಕೊಟ್ಟಿದ್ದಾರೆ. ಓಕೆ,
ಉತ್ತರ ಏನಂತ ಕಳಿಸಿದ್ದಾರೆ ಅಧ್ಯಕ್ಷರೇ? ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರು ಇಲ್ಲಿ ದಾಖಲಾಗಿರುವ ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಲಯದ ತೀರ್ಪಿಗೆ ಒಳಪಟ್ಟು ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಲಾಗುವುದು ಅಂತೇಳಿ ಸಚಿವರು ಉಧ್ಯಕ್ಷ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾನು ನೋಡಿದ ಸಚಿವರಲ್ಲಿ ಕೆ ಜೆ ಜಾರ್ಜ್ ಸಾಹೇಬರು ಅತ್ಯಂತ ಹೃದಯ ವಿಶಾಲ ಇರ್ತಕ್ಕಂಥ ಸಚಿವರು ಅಧ್ಯಕ್ಷರೇ. ನೋಟಿಫಿಕೇಶನ್ ಆಗಿದ್ದು ಎರಡ್ ಸಾವಿರದ ಹದಿನೇಳು ಅಧ್ಯಕ್ಷರೇ. ಒಟ್ಟು ಆರ್ನೂರ ಇಪ್ಪತ್ತೆರಡು ಹುದ್ದೆಗಳು, ಹೈದರಾಬಾದ್ ಕರ್ನಾಟಕ ಮುನ್ನೂರ ತೊಂಬತ್ನಾಲ್ಕು, ನಾನ್ ಹೈದರಾಬಾದ್ ಕರ್ನಾಟಕ ಎರಡ್ ನೂರ ಇಪ್ಪತ್ತೆಂಟು ಅಧ್ಯಕ್ಷರೇ. ಅಧ್ಯಕ್ಷರೇ, ಇಲ್ಲಿ ತನಕ ಏನು ಸೆಲೆಕ್ಟ್ ಆಗಿದ್ದಾರೋ ಸುಮಾರು ಆರ್ನೂರ ಇಪ್ಪತ್ತೆರಡು ಜನ ಎಂಟು ವರ್ಷದಿಂದ ವೇಟ್ ಮಾಡ್ಲತ್ತಾರ ಅಧ್ಯಕ್ಷರೇ. ಇದು ವಿಚಾರ ಮಾಡ್ತಕ್ಕಂಥದ್ದು ಮಾತು ಅಧ್ಯಕ್ಷರೇ. ಇದು ಸೀರಿಯಸ್ ತಗೋಬೇಕು ತಾವು. ತಾವು ಇದು ಅತ್ಯಂತ ಗಂಭೀರ ಅಂತೇಳಿ ತಾವು ಪರಿಗಣನೆ ಮಾಡ್ಬೇಕು ಅಧ್ಯಕ್ಷರೇ. ಬಹುತೇಕ ಇಂಥ ಒಳ್ಳೆ ಸಚಿವರಿದ್ದರು ಕೂಡ ತೆಳಗ್ ಕೆಲಸ ಮಾಡ್ತಕ್ಕಂಥವ್ರು I A S ಅಧಿಕಾರಿಗಳಾಗಿರ್ಬೋದು. ಎಂಟು ವರ್ಷ ಒಬ್ರಿಗೆ ನೀವು ಆದೇಶ ಕೊಡ್ಲಕ್ ಕಾಯ್ತೀರಂದ್ರ ಮನುಷ್ಯನ ಆಯುಷ್ ಇರೋದೇ ಎಂಬತ್ತು ವರ್ಷ. ಅವ್ರೇನು ಮನುಷ್ಯನ ಆಯುಷ್ ಎಂಟು ನೂರು ವರ್ಷ ಅಂತ ತಿಳ್ಕೊಂಡು ಕೆಲಸ ಮಾಡ್ಲತ್ತಾರೋ ಏನ್ ಮಾಡ್ಲತ್ತಾರೋ ಅಧ್ಯಕ್ಷರೇ? ಎಂಟು ವರ್ಷ ಅವ್ರ ನೌಕರಿ ಸಲಕ್ ಕಾಯ್ಬೇಕು ಅಂದ್ರ ಇವತ್ ನೋಡ್ರಿ ಅಧ್ಯಕ್ಷರೇ, ಬಹುತೇಕ ಈ ಚಿತ್ರಗಳು ನೋಡಿದ್ರ ಅವ್ರ ಅಲ್ಲ ಅಲ್ಲ ಅಧ್ಯಕ್ಷರೇ, ತಮಗ್ ಗೊತ್ತಾಗಬೇಕಲ್ಲ ಇದು ಏನದ ಅಂತ ಹೇಳಿ.
ಅದೇ ಚಿತ್ರ ಮತ್ತೆ ನೋಡುವ ಈಗ ವಿಷಯ ಹೇಳಿ ನೀವು. ಅದು ಗೊತ್ತಾಗ್ತದೆ, ನಿನ್ನ ನೋಡುವ ಗೊತ್ತಾಗ್ತದೆ ನನಗೆ, ಚಿತ್ರ ಅಂತ ನೋಡುದು.
ಅಧ್ಯಕ್ಷರೇ, ಕೆ ಪಿ ಎಸ್ ಇದು ಒಂದ್ ಕಡೆ ಹಗರಣ ಹಂಗ, ಕೆ ಇ ಅದು ಒಂದ್ ಕಡೆ ಹಗರಣ ಹಂಗ. ಎಂಟ್ ಎಂಟು ವರ್ಷ ನೀವು ಅವ್ರಿಗೆ ತೋತಿರಂದ್ರ ಅವ್ರ ಮಕ್ಕಳು ನಮ್ಮ ಅಪ್ಪಗೂ ವಯಸ್ಸಾಗತ್ತ ಅಂತ ಹೇಳಿ ಆರ್ಡರ್ ಕೊಡ್ರ ಅಂತ ಹೇಳಿ ರೋಡಿಗೆ ಬಂದ್ ಕೊಡ್ಲತ್ತಾರ ಅಧ್ಯಕ್ಷರೇ.
ಓಕೆ,
ಈ ಫೋಟೋ ಒಂದ್ ವೇಳೆ ನೋಡಿದ್ರೆ ಮನುಷ್ಯ ಅಲ್ಲ, ಕಲ್ಲನ್ನು ಕರಗ್ತದೆ ಇದು. ಈ ಭಾವಚಿತ್ರಗಳು ನೋಡ್ರ ಕಲ್ಲನ್ನು ಕರಗ್ತದ. ಏನು ಆರ್ನೂರ ಇಪ್ಪತ್ತೆರಡು ಜನ ನನಗೆ ಇವತ್ ನೌಕರಿ ಸಿಗ್ತದ, ನಾಳೆಗೆ ನೌಕರಿ ಸಿಗ್ತದ ಅಂತ ಹೇಳಿ ಬೀದಿ ಬೀದಿ ಓಡಾಡ್ಲತ್ತಾರ. ಇದ್ರೊಳಗೆ ನಾಲ್ಕಾರು ಜನರು ತಂದೆ ತಾಯಿ ಹಾರ್ಟ್ ಫೇಲ್ ಆಗಿ ತೀರ್ಕೊಂಡಾರ ಅಧ್ಯಕ್ಷರೇ. ದಯಮಾಡಿ ಸಚಿವರ ಕೈ ಮುಗಿತೀನಿ, ಇದು ಸೀರಿಯಸ್ ತಗೋಬೇಕು ತಾವು. ಇವತ್ತು ಎಷ್ಟು ಜನರಿಗೆ ತಾವು ನಾನು ನಾನು ಹೇಳ್ಬೇಕಲ್ಲ ಅಧ್ಯಕ್ಷರೇ, ಇದು ಆರ್ನೂರು ಜನರ ಭವಿಷ್ಯದ ಪ್ರಶ್ನೆ ಅದ ಅಧ್ಯಕ್ಷರೇ.
ಆಯ್ತು, ತಾವು ಗಮನ ಸೆಳೆದಿದ್ದೀರಿ, ಮನೆ ಉತ್ತರ ಕೊಡ್ಲಿ. ಆಯ್ತು, ಹೇಳಿದ್ರಲ್ಲ ಈಗ.
ಅದರ ಅನುಭವ ಬಹುತೇಕ ಆ ನೌಕರಿ ತೊಂಬದ ಸಮಸ್ಯೆ. ನಾನು ಕೆ ಪಿ ಎಸ್ ಸಿ ಸುತ್ತಮುತ್ತ ಒಂಬತ್ತು ವರ್ಷ ಓಡಾಡಿನ ಅಧ್ಯಕ್ಷರೇ. ನನ್ನ ಹೆಂಡತಿಗೆ ತಹಸೀಲ್ದಾರ್ ಮಾಡ್ಬೇಕಾದ್ರ ಜ್ಞಾನ ನಿಮ್ಗೆ ಸಾಕಷ್ಟದ, ಅನುಭವ ನಿಮ್ಗೆ ಸಾಕಷ್ಟದ. ಆ ಅನುಭವಿಸಿದ ಫಲಾನುಭವಿ ನಾನು. ಒಂಬತ್ತು ವರ್ಷ ಅಧ್ಯಕ್ಷರೇ, ಎರಡ್ ಸಾವಿರದ ಒಂಬತ್ತಕ್ಕೆ ನನ್ನ ಹೆಂಡತಿ ಪರೀಕ್ಷೆ ಬರ್ಸಿ ಎರಡ್ ನೂರ ಹದಿನೇಳದೊಳಗೆ ಆದರ್ಶ ಅದೇ ಆದೇಶ ನಾನು ತೊಗೊಂಡಿನಿ. ಆ ಸಮಯದೊಳಗಂತೂ ಕೆ ಪಿ ಎಸ್ ಸಿ ಒಳ್ಳೆ ರೀತಿ ಕೆಲಸ ಮಾಡಿತ್ತು.